ಸ್ನೇಹಿತರೆ, welcome to Jai Motivational Speaker YouTube channel. ಈ personal confidence ಹೇಗೆ ಬಿಲ್ಡ್ ಮಾಡ್ಕೊಳ್ಳೋದು, ಯಾರೋ ಒಬ್ರು ನಂಗೆ ಪ್ರಶ್ನೆ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಸೊ ಆ್ಯಂಡ್ ನನಗೂ ಕೂಡ ಈ ವಿಡಿಯೋ ಮಾಡಬೇಕಂತ ಅನ್ನಿಸ್ತು. ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕುಗ್ಗು ಹೋಗಿರುತ್ತೆ, ಅಥವಾ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತಂದಾಗ ನಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇರುತ್ತೆ. ಎಲ್ಲ ಒಂದು ಕಡೆ ನೆಗೆಟಿವ್ ಬಂದಾಗಲೂ ಕೂಡ ನಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ವೀಕ್ ಆಗಿಬಿಡುತ್ತೆ. ಈ ಕಾನ್ಫಿಡೆನ್ಸ್ ಲೆವೆಲ್ ಹೇಗೆ ಬಿಲ್ಡ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಯಾವಾಗ ನಮ್ಮಲ್ಲಿ ಬಿಲ್ಡ್ ಆಗುತ್ತೆ ಅಂತ ಹೇಳಿದ್ರೆ, ಯಾವಾಗ ನಾಲೆಡ್ಜ್ ನಮ್ಮಲ್ಲಿರುತ್ತೆ. ಎಕ್ಸಾಂಪಲ್ ನೋಡ್ಕೊಂಬರೋಣ, ನಾನು ಜಸ್ಟ್ ಥೆರಟಿಕಲಿ ಮಾತಾಡ್ತಿಲ್ಲ, practically example. What is your name ಅಂತ ಯಾರೋ ನಿಮ್ಮನ್ನು ಕೇಳಿದಾಗ, ನಿನ್ನ ಹೆಸರೇನು ಅಂತ ಕೇಳಿದಾಗ, Ram, Shyam, Harish, whatever, confidence ಆಗಿ ಹೇಳ್ತೀವಿ. ಯಾವಾಗ ಅದು ನಮಗೆ ಗೊತ್ತ ಗೊತ್ತಿದ್ದಾಗ, ಅದರ ಬಗ್ಗೆ ನಮಗೆ ನಾಲೆಡ್ಜ್ ಇದ್ದಾಗ. ಎಕ್ಸಾಂಪಲ್, ಒಂದು ಸ್ಕೂಲ್ ಒಳಗಡೆ ಒಬ್ಬರು ಮೇಷ್ಟ್ರು ಕ್ವಶನ್ ಕೇಳ್ತಾರೆ, ಯಾವುದೊಂದು ಕ್ವಶನ್ ಕೇಳ್ತಾರೆ. ಈಗ ಕರ್ನಾಟಕದ ಮುಖ್ಯಮಂತ್ರಿ ಯಾರು, ಎಕ್ಸಾಂಪಲ್ ಅನ್ಕೊಳ್ಳೋಣ, ರೈಟ್? ಈಗ ಸ್ಟೂಡೆಂಟ್ಗೆ ಆ ಆನ್ಸರ್ ಗೊತ್ತಿದ್ರೆ ಕಾನ್ಫಿಡೆನ್ಸ್, ಸರ್ ಈ ಪ್ರಶ್ನೆಗೆ ಇದೇ ಉತ್ತರ ಅಂತ ಕಾನ್ಫಿಡೆನ್ಸಾಗಿ ಮಾತಾಡ್ಬೋದು. ಗೊತ್ತಿಲ್ಲ ಅಂದರೆ ಸರ್ ಅದು ಸರ್ ಅದು ಈ ಥರ ಹೇಳಬೇಕಾಗತ್ತೆ. ಲೈಕ್ ನಾವೆಲ್ಲ ಒಂದು ಕಡೆ ರಾಗನ ಎಳಿಬೇಕಾಗತ್ತೆ. ಸೊ ಕಾನ್ಫಿಡೆನ್ಸ್ ಬರಬೇಕು ಅಂದರೆ ನಮ್ಮ ಹತ್ರ ನಾಲೆಡ್ಜ್ ಇರಬೇಕು. ಸೊ ಯಾವುದೇ ವಿಚಾರ ತಗೊಳ್ಳಿ ನೀವು, ಯಾವಾಗ ನಿಮ್ಮ ಹತ್ರ ಕ್ಲಾರಿಟಿ, ಲೈಕ್ ನಾಲೆಡ್ಜ್ ಅಂತ ಹೇಳಿದ್ರೆ ಕ್ಲಾರಿಟಿ, ಅದನ್ನು ಹೇಳಿ ಹೇಳ್ಬೋದು ನಾವು, ಕ್ಲಾರಿಟಿ ಗೊತ್ತಿರಬೇಕು. ಈಗ ರಿಲೇಷನ್ಶಿಪ್ ವಿಚಾರ, ಅದಕ್ಕೆ ಎಷ್ಟೋ ಜನಗಳಿಗೆ ರಿಲೇಷನ್ಶಿಪ್ಪಲ್ಲಿ ಒಂದು ಕಾನ್ಫಿಡೆನ್ಸ್ ಇರಲ್ಲ, ಸಂಗಾತಿಗಳ ಮೇಲೆ ಕಾನ್ಫಿಡೆನ್ಸ್ ಇರಲ್ಲ, ಎಲ್ಲ ಒಂದು ಕಡೆ ಡೌಟ್ ಇರುತ್ತೆ. ಸೊ ಆ ಡೌಟ್ ಕ್ಲಿಯರ್ ಆಗಬೇಕಂದ್ರೆ ನಿಮಗೆ ಕ್ಲಾರಿಟಿ ಸಿಕ್ಕಿರ್ಬೇಕು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಸಂಗಾತಿ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಸಿಗಬೇಕಾಗತ್ತೆ. ಕನ್ಫ್ಯೂಷನ್ಸ್ ಇದ್ದರೆ ನಿಮಗೆ ಅದು ಡೌಟ್ ಡೌಟಲ್ಲಿರುತ್ತೆ. ಸೊ ಯಾವಾಗ ಕ್ಲಾರಿಟಿ ಸಿಕ್ಕಿರುತ್ತೆ, ಯಾವಾಗ ಅವ್ರನ್ನ ಅರ್ಥ ಮಾಡ್ಕೊಳ್ತೀರಾ, ಯಾವಾಗ ಅವ್ರ ಬಗ್ಗೆ ನಿಮಗೆ ನಾಲೆಡ್ಜ್ ಇರುತ್ತೆ, ಯಾವಾಗ ನಿಮಗೆ ಅದು ಕ್ಲಾರಿಟಿ ಸಿಕ್ಕತ್ತೆ, ನೀವು ಕಾನ್ಫಿಡೆನ್ಸ್ ಆಗಿರ್ಬೋದು. ಯಾವುದೇ ವಿಚಾರದಲ್ಲಿ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬಿಲ್ಡ್ ಆಗ್ತಾ ಆಗ್ತಾ ಹೋಗಬೇಕಂದ್ರೆ ನೀವು ಯಾವಾಗ ನಾಲೆಡ್ಜನ್ನು ಗೇನ್ ಮಾಡ್ತಾ ಹೋಗ್ತೀರಿ ಆ್ಯಂಡ್ ಯಾವ ಸಬ್ಜೆಕ್ಟಲ್ಲಿ ನೀವು ಕ್ಲಾರಿಟಿ ತಗೊಳ್ತಾ ಹೋಗ್ತೀರಿ, ಆ ಸಬ್ಜೆಕ್ಟಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಈಗ ನೀವು ಎಕ್ಸಾಂಪಲ್ ಒಂದು ಆ್ಯಂಕರಿಂಗ್, ಒಂದು ಸ್ಟೇಜ್ ಮೇಲೆ ಹೋಗಿ ಆ್ಯಂಕರಿಂಗ್ ಮಾಡಬೇಕಂದ್ರೆ ಕೈ ಕಾಲೆಲ್ಲ ನಡುಗ್ತವೆ, ಕೆಲವರೆಲ್ಲ ತುಂಬ ಶಿವರಿಂಗ್ ಆಗುತ್ತೆ. ಕಾರಣ ಅವರಲ್ಲಿ ಆ ನಾಲೆಡ್ಜ್ ಇರಲ್ಲ ಒಂದನೇದು. ಎರಡನೇದು ಆ್ಯಂಡ್ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿ ರೂಢಿ ಕೂಡ ಇರಲ್ಲ, ರೈಟ್? ಅದರ ಬಗ್ಗೆ ಕ್ಲಾರಿಟಿ ಇರಲ್ಲ, ನಾಲೆಡ್ಜ್ ಇರಲ್ಲ ಆ್ಯಂಡ್ ಅದು ಪ್ರಾಕ್ಟೀಸು ಕೂಡ ಇರಲ್ಲ. ಸೊ ಈ ಕಾರಣಕ್ಕೆ ಕೆಲವರಿಗೆ ಏನಾಗುತ್ತೆ, ಸ್ಟೇಜ್ ಮೇಲೆ ಹೋದರೆ ಭಯ ಆಗುತ್ತೆ. ಸೊ ಇನ್ನು ಕೆಲವರಿಗೆ ನಿರರ್ಗಳವಾಗಿ ಮಾತಾಡ್ತಾರೆ. ಎಕ್ಸಾಂಪಲ್, ಈಗ ನಾನು ಮೈಕಲ್ಲಿ ಮಾತಾಡ್ತಾ ಇದ್ದೀನಿ, ಕ್ಯಾಮ್ರಾ ಮುಂದೆ ಮಾತಾಡ್ತೀನಿ, ಸ್ಟೇಜ್ ಮೇಲೆ ಬಿಟ್ಟರು ಮಾತಾಡ್ತೀನಿ. Because ನನಗೆ ಕ್ಯಾ ಆ್ಯಂಕರಿಂಗ್ ಮಾಡೋಕ್ಕೂ ಮುನ್ ಮುಂಚೆ ಲೈಕ್ ಏನು ಸಬ್ಜೆಕ್ಟ್ನ ಮಾತಾಡಬೇಕು, ಎಂಡ್ ಹೇಗೆ ಮಾಡಬೇಕು, ಏನು ಟಾಪಿಕಲ್ಲಿ ಮಾತಾಡಬೇಕು ಗೊತ್ತಿದೆ ನನಗೆ, ನಾಲೆಡ್ಜ್ ಇದೆ ನನಗೆ, ಅಂದರೆ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು. ಸೊ ನಮಗೆ ಯಾವಾಗ ನಾಲೆಡ್ಜ್ ಇರುತ್ತೆ ಆವಾಗ ನಾವು ಜನಗಳ ಮುಂದೆ ಹೋಗಿ ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ personal confidence build ಮಾಡಬೇಕಂದ್ರೆ ನೀವು ನಾಲೆಡ್ಜನ್ನು ಗೇನ್ ಗೇನ್ ಮಾಡ್ತಾ ಹೋಗಿ ಆ್ಯಂಡ್ ಯಾವ ಸಬ್ಜೆಕ್ಟ್, ಯಾವ ಒಂದು ಟಾಪಿಕ್ ಮೇಲೆ ನೀವು ಆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಬೇಕಂದ್ರೆ ಅದ್ರ ಬಗ್ಗೆ ಕ್ಲಾರಿಟಿ ತಿಳ್ಕೊಳ್ತಾ ಹೋದರೆ ಡೆಫಿನೆಟ್ಲಿ ನಿಮಗೆ ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಸ್ನೇಹಿತರೆ ಸ್ನೇಹಿತರೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ. ದಯವಿಟ್ಟು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಅಥವಾ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಇದನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರದ್ದು ವಿಡಿಯೋಗಳು ಸಿಗುತ್ತೆ. Thank you so much guys, love you. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.